ಒಂದು ನಿಮಿಷದ ಮೌನ ಮಾಡಿದ್ವಿ ನೋಡ್ರಿ. ನಮ್ಮ ದೇಶದ ಪ್ರವಾಸಿಗರು ನಮ್ಮ ಕರ್ನಾಟಕದವ್ರನ್ನ ಸೇರಿ ಕಾಶ್ಮೀರಕ್ಕೆ ಹೋಗಿ ಆ ನಂದನವನವನ್ನು ನೋಡಿ ಆನಂದ ಪಡಬೇಕು ಅಂತ ಹೇಳಿ ಮಕ್ಕಳು ಮರಿ ಎಲ್ಲ ಕಟ್ಕೊಂಡು ಸೂಟಿ ಐತೆ ಅಂತ ಹೋಗಿ ಖುಷಿ ಖುಷಿಯೊಳಗಿದ್ದಂಥ ಸುಮಾರು 26 ಮಂದಿನ ಉಗ್ರರು ಬಂದು ಕೊಂದ್ಬಿಟ್ರು. ಏನು ಯಾವ್ದು ಏನು ತಪ್ಪಿಲ್ಲ, ನಮ್ಮ ದೇಶದ ತಪ್ಪಿಲ್ಲ, ಏನು ತಪ್ಪಿಲ್ಲ. ದೇಶದೊಳಗೆ ಭಯ ಹುಟ್ಟಿಸ್ಬೇಕು, ಜಗತ್ತಿನೊಳಗೆ ಭಯ ಹುಟ್ಟಿಸ್ಬೇಕು. ನಾವು ಶಾಂತಿ ಪ್ರಿಯರು, ನಾವು ಸುಮ್ಮನೆ ಇದ್ವಿ, ಬುದ್ಧಿ ಹೇಳ್ಕೊಂತ ಇದ್ವಿ. ಏ ಹಂಗೆ ಮಾಡ್ಬೇಡ್ರು, ಮಾಡೋದು ತಪ್ಪಾಗತ್ತ ತಪ್ಪಾಗತ್ತ ಅಂತ. ಎಲ್ಲಿ ಮಟ್ಟ ತಡೀತಾನ ಮನುಷ್ಯ? ನಮ್ಮ ದೇಶದ ಜನರ ಮೇಲೆ ಇಷ್ಟು ದೊಡ್ಡ ಪ್ರಮಾಣದ ಹತ್ಯೆ ಮಾಡಿದಂಥ ಸಂದರ್ಭ ಉತ್ತರ ಕೊಡಬೇಕಾದದ್ದು ನಮ್ಮ ದೇಶದ ಜವಾಬ್ದಾರಿ. ತಾಕತ್ತು ಇಲ್ದವ್ರಲ್ಲ ನಾವು, ದೊಡ್ಡ ಸ್ಥಾನದೊಳಗಿರೋರು ನಾವು. ಕೆಣಕಿದ್ರೆ ತಕ್ಕ ಶಾಸ್ತಿ ಮಾಡೋದಕ್ಕೆ ಶಕ್ತಿ ಇದ್ರೂ ನಿಮ್ಮನ್ನು ತಾಳ್ಕೊಂಡು ಸುಮ್ಮನೆ ಅದೀವಿ. ಆದರೆ ಇನ್ನು ಮೇಲೆ ನಾವು ಸಹಿಸೋದಕ್ಕೆ ಆಗೋದಿಲ್ಲ. ನಿಮಗೆ ತಕ್ಕದಾಗಿರ್ತಕ್ಕಂಥ ಶಾಸ್ತಿಯನ್ನ ಮಾಡ್ತೀವಿ. ನಾವು ಇಷ್ಟು ಎಚ್ಚರಿಕೆ ಕೊಟ್ಟರು ತಮ್ಮದೇ ರಾಗ ಹಾಡಕತ್ತೀವಿ. ದೇಶದ 140 ಕೋಟಿ ಜನ ಒಕ್ಕೊರಲಿನಿಂದ ನಾವೆಲ್ಲ ಒಂದಿದ್ದೇವೆ. ಯಾರು ದೇಶದಲ್ಲಿ ಭಯ ಹುಟ್ಟಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಉಗ್ರಗಾಮಿಗಳನ್ನ ಪ್ರಚೋದನೆ ಮಾಡ್ತಾ ಇದ್ದಾರೆ, ನಮ್ಮ ದೇಶವನ್ನ ಲಘುವಾಗಿ ಕಂಡಿದ್ದಾರೆ, ನಮ್ಮ ದೇಶದ ಜನರ ಜೀವವನ್ನ ತೆಗೆದುಕೊಂಡಿದ್ದಾರೆ. ಪಾಠ ಕಲಿಸ್ರಿ. ಆ ಪಾಠ ಕಲಿಸುವ ಅಧಿಕಾರವನ್ನ ನಮ್ಮ ಸೈನ್ಯಕ್ಕೆ ಪ್ರಧಾನಮಂತ್ರಿ ಮೊದಲು ಮಾಡಿಕೊಂಡು ನಾವು 140 ಕೋಟಿ ಜನ ಅವರ ಹಿಂದೆ ನಿಂತು ಸೈನ್ಯ, ಗಂಡು ಸೈನ್ಯ. ನಿನ್ನೆ ರಾತ್ರಿ ಅವರೇನು 9 ತಾಣದೊಳಗೆ ಈ ಉಗ್ರಗಾಮಿಗಳನ್ನು ತರಬೇತಿ ಮಾಡ್ತಿದ್ರು, ಅಲ್ಲಿ ಇಟ್ಕೊಂಡು ಕುಂತಿದ್ರು, ಅಲ್ಲಿಂದ ಇಲ್ಲಿ ಕಳಿಸ್ತಾ ಇದ್ರು. ಆ 9 ತಾಣಗಳ ಮೇಲೆ ನಾವು ಏರ್ ಸ್ಟ್ರೈಕ್ ಅಂದರೆ ವಿಮಾನಗಳನ್ನು ಬಿಟ್ಟು ಸಂಪೂರ್ಣ ನಾಶಗೊಳಿಸಿದ್ದೇವೆ ಅನ್ನೋದನ್ನು ಈಗಾಗಲೇ ಘೋಷಣೆ ಆಗಿದೆ. ಅದನ್ನು ತಮಗೆ ತಿಳಿಸೋದಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ.